ಪ್ರಪಂಚದ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನವರ ನಾಮದಲ್ಲಿ ನಿಮಗೆ ಶುಭೋದಯ. ಈ ದಿನದ ದೇವರ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ವಚನ ಒಂದು ಹಾಗೂ ಎರಡು. The Gospel according to Saint Matthew chapter seven verses one and two. ತೀರ್ಪು ಮಾಡಬೇಡಿರಿ, ಹಾಗೆ ನಿಮಗೂ ತೀರ್ಪಾಗುವುದಿಲ್ಲ. ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು. Judge not that you be not judged, for with what judgment you judge, you will be judged, and with the measures you use, it will be measured back to you. ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತರು ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ನೀವು ತೀರ್ಪು ಮಾಡಬೇಡ್ರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುತ್ತಾರೆ ಎಂಬುದಾಗಿ. ಮನುಷ್ಯನ ಸ್ವಾಭಾವಿಕ ಗುಣವ ಎಂಥದಂತಂದರೆ, ನಾವು ಇತರರನ್ನು ನೋಡಿ ಅವರನ್ನು ಬೇಗನೆ ತೀರ್ಪು ಮಾಡಿಬಿಡ್ತೇವೆ, ಅಥವಾ ಅವರ ವಿಷಯದಲ್ಲಿ ನಾವು ಬೇಗನೆ ಅವರು ಈ ರೀತಿಯಾಗಿ ಇವರು ಆ ರೀತಿಯಾಗಿ ಎಂಬುದಾಗಿ ಅನೇಕ ಸಾರಿ ನಾವು ತೀರ್ಮಾನಕ್ಕೆ ಬಂದುಬಿಡ್ತೇವೆ. ದೇವರ ವಾಕ್ಯ ಏನು ಹೇಳ್ತೈತಂದರೆ, ನೀವು ತೀರ್ಪು ಮಾಡಬೇಡ್ರಿ, ಆಗ ನಿಮಗೂ ಕೂಡ ತೀರ್ಪಾಗುವುದಿಲ್ಲ. ನೀವು ಯಾವ ಅಳತೆಯಿಂದ ಇತರರನ್ನು ಅಳೆಯುತ್ತೀರೋ ನಿಮಗೂ ಕೂಡ ಹಾಗೆಯೇ ಅಳೆಯಲ್ಪಡುವುದು ಎಂಬುದಾಗಿ. ಹಾಗಾದರೆ ಈ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರ್ತಕ್ಕಂಥ ಪ್ರೀತಿಯ ಸಹೋದರನೇ ಸಹೋದರಿ, ನಾವು ತೀರ್ಪು ಮಾಡದೇ ಇರುವ ಹಾಗೆ ಅಥವಾ ನಾವು ತೀರ್ಪು ಮಾಡಲ್ಪಡದೇ ಇರುವಂತೆ ನಾವೇನು ಮಾಡಬೇಕಂದ್ರೆ, ಇತರರಿಗೆ ನಾವು ತೀರ್ಪು ಮಾಡುವುದು ಬೇಡ. ಬದಲಾಗಿ ನಮ್ಮೆಲ್ಲರಿಗೂ ನ್ಯಾಯ ತೀರ್ಪು ಕೊಡುವಂತಹ ಸರ್ವಶಕ್ತನಾದಂಥ ದೇವರ ಬಳಿಯಲ್ಲಿ ಬಂದು, ಕರ್ತನೆ ನೀವು ನಮ್ಮ ನ್ಯಾಯವನ್ನು ತೀರಿಸು ಎಂಬುದಾಗಿ ನಾವು ಹೇಳುವಾಗ ಖಂಡಿತವಾಗಿಯೂ ಆತ ನಮಗೆ ಸಹಾಯ ಮಾಡುವಂಥವನಾಗಿದ್ದಾನೆ. ಆದ್ದರಿಂದ ನಾವು ಇತರರಿಗೆ ನ್ಯಾಯ ತೀರ್ಪು ಮಾಡದೆ ನಾವು ಅವರನ್ನು ದೇವರ ಸನ್ನಿಧಿಗೆ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಮುಂದೆ ಸಾಗಿ ಹೋಗೋಣ. ಆ ರೀತಿಯಾಗಿ ಮಾಡಲಿಕ್ಕೆ ದೇವರು ತಾನೇ ನಮಗೆಲ್ಲರಿಗೂ ಸಹಾಯ ಮಾಡಲಿ. ಈ ವಾಕ್ಯಗಳ ಮೂಲಕ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. God bless you. Have a nice day.